ಹಾಯ್ ಆಲ್ ಅಂತಿದ್ರೆ. ಏನು ಊಟ ರೂಪಾ ಸಿಸ್ಟರ್ ನಿಮ್ಮದು? ಮರ್ತೋಗಿದ್ದೀರಾ ಬಿಡಿ, ನೆನಪಾಗ್ತಿಲ್ಲ ನನಗೆ. ಇನ್ನೊಂದೆರಡು ಸಲ ನಿಮ್ಮ ವಿಡಿಯೋ ನೋಡ್ತೀನಿ ಬಿಡಿ, ಗೊತ್ತಾಗುತ್ತೆ. ಮೊನ್ನೆ ಕನೆಕ್ಟ್ ಆಗೋವಾಗ ಅನ್ಸ್ ನೋಡಿದೆ. ನಿಮ್ಮದು ಪೇಸ್ ಇಲ್ಲ ಅಲ್ವಾ? ಲಾಗ್ ಮಾಡ್ತಿದ್ರಾ ಪೇಸ್ ವಿಡಿಯೋದಲ್ಲಿ? ಹಾಯ್ ರೂಪಾ ಸಿಸ್ ಅಂತಿದ್ರೆ, ಹಾಯ್ ಅರಗಿಣಿ ಅಂತಿದ್ದಾರೆ. ಊಟ ಆಯಿತಾ ರೂಪಾ ಸಿಸ್ ಅಂತಿದ್ರೆ ಅರಗಿಣಿ. ಏನು ಅರಗಿಣಿ ಊಟ ನಿಮ್ಮದು? ಮುಗೀತಾ ಪೂಜೆದೆಲ್ಲ? ಇವತ್ತೊಂದು ಹಾಕಿದಿರಲ್ಲ ಅಯ್ಯಪ್ಪ ಸ್ವಾಮಿ ಇರುಮುಡಿ ಕಟ್ಟೋದು, ಮತ್ತು ಅವರು ದೇವಸ್ಥಾನಕ್ಕೆ ಹೋಗ್ಬೋದಲ್ವ? ಹಾಯ್ ಲಕ್ಷ್ಮಿ ಸಿಸ್ ಅಂತಿದ್ದಾರೆ. Thank you. Five members ಇದ್ರೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಮೆಸೇಜ್ ಮಾಡಿ. ಊಟ ಆಯಿತಾ? ಆಯಿತು ಸಿಸ್ ಅಂತಿದ್ದಾರೆ. ಹಾಯ್ ಅಂತಿದ್ದಾರೆ. ಹಾಂ ಹೋಗ್ಬೋದು ಅಂತಿದ್ದಾರೆ. ಹೋಗಿ ಬಂದರು. ಹ್ಞೂ ವ್ಯೂಸೇ ಇಲ್ಲ, ನನಗೂ ಇಲ್ಲ ಇವಾಗ ಇವಾಗ ಎಂತ ಮಾಡೋದು ಏನಪ್ಪ, ಎಲ್ಲರಿಗೂ ಹಾಗೆ ಆಗ್ತಾಯಿದೆ. ಅಂದರೆ ಕ್ಲಿಕ್ ಆದರೂ ಪರವಾಗಿಲ್ಲ, ನಮ್ಮ ನನಗೂ ಅಷ್ಟೇ. ಮೊನ್ನೆದು ಅಂತೂ ನಿನ್ನೆದು ಇಲ್ಲ, ಇವತ್ತಿಂದ ವ್ಯೂಸ್ ಇಲ್ಲ. ಓಕೆ ಸಿಸ್ ಬಾಯ್. ಹುಷಾರಿಲ್ಲ ಅದಕ್ಕೆ. ಹೌದಾ, ಯಾಕೆ ಸಿಸ್ಟರ್ ಏನಾಯಿತು? ಓಕೆ ಓಕೆ, ರೆಸ್ಟ್ ಮಾಡಿ, ಪರವಾಗಿಲ್ಲ. ರೂಪಾ ಸಿಸ್ ಕನೆಕ್ಟಾಗಿ ರಿಟರ್ನ್ ಕೊಡ್ತೀನಿ ಅಂತಿದ್ದಾರೆ. ಹ್ಞೂ ಅಂತಿದ್ದಾರೆ. ಹ್ಞೂ ವ್ಯೂಸೇ ಇಲ್ಲ, ಏನು ಮಾಡೋದು. ಶಾರ್ಟ್ಸ್ ವಿಡಿಯೋ ಒಂದು ಸ್ವಲ್ಪ ರನ್ ಆಗ್ತವೆ. ಒನ್ ಕೆ ಬಂದರೆ ಒನ್ ಪಾಯಿಂಟ್ ಬರುತ್ತೆ ಅಷ್ಟೇ ಅದು ಶಾರ್ಟ್ಸಿಗೆ. ಸುಮ್ಮನೆ ಹಾಕೋದು, ಬಟ್ ಹೇಳೋಕ್ಕಾಗಲ್ಲ ಒಂದೊಂದು ಸರಿ ಅಂತ ಹಾಕ್ತೇನೆ. ಶಾರ್ಟ್ಸ್ ವಿಡಿಯೋನು ಹಾಕ್ತಾ ಇರು. ಸಬ್ಬು ಇವತ್ತು ಒಂದಿನಕ್ಕೆ ಹತ್ತರ ಮೇಲೆ ಬಂದಿದೆ. ಯಾವುದೋ ವಿಡಿಯೋ ಶಾರ್ಟ್ಸ್ ರನ್ ಆಗ್ತಾ ಇದೆ, ನೋಡಿಲ್ಲ ನಾನು, ಚೆಕ್ ಮಾಡಿಲ್ಲ ಯಾವುದಕ್ಕೆ ಅಂತ. ಇವತ್ತು ಒಂದು ಹತ್ತರ ಮೇಲೇ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನಿನ್ನೆನೂ ಅಷ್ಟೇ ಚೆನ್ನಾಗಿ ಬಂದಿದೆ.
ನಿನಗಾಗಿ ಕೇಳಿ ಒಪ್ಪಿಸಿ ಚೆಲ್ಲು ಪರಿಮಳ ನಿನಗಾಗಿ ಈ ಹೂವೆಯು ನನ್ನ ಬಯಸಿ ನಿನಗಾಗಿ. ಯಾಕೋ ಇದೇ ಹಾಡು ಬರ್ತಾ ಇದಪ್ಪ. Okay bye. Okay okay Ragini, okay bye. Live on ಮಾಡು. ನಾನೀಗ ಯಾರಿಲ್ಲ ಅಂದರೆ ಎಂಡ್ ಮಾಡಿ ಬರ್ತೀನಿ. ಹಳೇ ಚಾನಲ್ ಹೋಗಿ ಬೇಜಾರಾಯಿತು ಸಿಸ್ ಅಂತಿದ್ದಾರೆ. ಹಾಂ ಸಿಸ್ಟರ್, ಏನಾಯಿತು ಅದು? ಎಲ್ಲಿ ಹೋದರು ಎಲ್ಲರೂ? ಎಲ್ಲರೂ ಹೋದರು. ಆ ಚಾನಲ್ ಏನಾಯಿತು ಸಿಸ್ಟರ್? ನಂಗೆ ನೆನಪು ಬರ್ತಾ ಇಲ್ಲ. ನೋಡಿ, ನಿಮ್ಮ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಒಂದೆರಡು ಮೂರು.